ಹಾಯ್ ಕಿಡ್ಮೂಳಿ, ಇಲ್ಲಿ ನಿಂತ್ಕೊಂಡು ಯಾರಿಗೋಸ್ಕರ ವೇಟಿಂಗ್ ಮಾಡ್ತಿದ್ಯಾ ಡಿಯರ್? ಬಾ, ಕೆಫೆ ಮುಂದೆ ನಿಂತಿದ್ಯಾ, ಒಳಗಡೆ ಹೋಗ್ಬಿಟ್ಟು ಬಿಸಿ ಬಿಸಿ ಕಾಫಿ ಕುಡಿಸ್ತೀನಿ.
ಏ, ಮುಚ್ಕೊಂಡು ಹೋಗ್ಲಾ, ನಿನ್ ಕೆಲಸ ನೀನ್ ನೋಡ್ಕೊಂಡು. ನನ್ನ ಸಬ್ರಿಗೆ ಯಾಕೆ ಬರ್ತೀಯ ನೀನು?
ಏನೇ ಅದು ನಿನ್ನ ಬಾಯ ಬಚ್ಲ ಹಂಗೆ ಬೈತೀಯಲ್ಲ.
ಅದು ಸರಿ, ನೀನ್ ಯಾಕೆ ನನ್ನ ಗಿಡ್ಮೂಳಿ ಅಂತ ಕರಿಬೇಕು? ನೀನ್ ಯಾಕೆ ನನ್ನ ಹತ್ರ ಕರಿಯಕ್ಕೆ?
ಅದಾ, ನೀನು ಕುಳ್ಳಕ್ಕಿದೆಯಲ್ಲ ಅದಕ್ಕೆ ಗಿಡ್ಮೂಳಿ ಅಂತ ಕರಿತೀನಿ. ನೀನು ನನ್ನಂಗೆ ಉದ್ದಕ್ಕಿದ್ದೀರ ನಾನು ಯಾಕೆ ನಿನ್ನ ರೇಗ್ಸಕ್ಕೆ ಬರಿವೆ? ಹೋಗೇ ಹೋಗೆ ಗಿಡ್ಮೂಳಿ, ಅದೇನು ಕೆಲಸ ಐತೆ ನೋಡ್ಕೊ ಹೋಗು. ಅದು ಸರಿ, ನಿನ್ನ ಯಾಕೆ ನೀನು ಯಾಕೆ ಇಷ್ಟೊಂದು ಕುಳ್ಳಕ್ಕಿದೀಯ? ನಿಮ್ಮ ಮನೇಲಿ ನಿಮ್ಮ ಅವ್ವ ಉದ್ದಕ್ಕೈತೆ, ನಿಮ್ಮ ಅಪ್ಪ ಉದ್ದಕ್ಕೈತೆ, ನಿಮ್ಮ ಅಣ್ಣ ಅಕ್ಕ ತಂಗಿರೆಲ್ಲ ಉದ್ದಕ್ಕಿದ್ದೀರಾ ಅವರೇ, ನೀನು ಯಾಕೆ ಕುಳ್ಳಕ್ಕಿದೀಯಾ?
ಹಾ, ನಾನು ಹುಟ್ಟಾಗ ಮಳೆ ಬರ್ಲಿಲ್ವಂತೆ, ಅದಕ್ಕೆ ನಾನು ಇಷ್ಟೊಂದು ಕುಳ್ಳಿ ಆಗಿದ್ದೀನಿ. ನೀನು ಹುಟ್ಟಾಗ ಮಳೆ ಬಂದೈತೆ, ಅದಕ್ಕೆ ನೀನು ಇಷ್ಟೊಂದು ಉದ್ದಕ್ಕಿದೀಯ. ನೀನು ನೀರು ಕುಡಿದು ಕುಡಿದು ಬೆಳೆದ್ಬಿಟ್ಟಿದ್ಯಾ, ನಾನು ನೀರು ಕುಡಿದಲೆಯಾ ಹೀಗೆ ಇದ್ದೀನಿ.
ಏನು, ಮಳೆ ಬಂದಿಲ್ಲ ಅಂದರೆ ಕುಳ್ಳು ಕುಳ್ಳು ಕಾಯ್ತಾರ? ಇದೇನಪ್ಪ ಇದು, ತಲೆ ಹುಳ ಬಿಟ್ಟು ಹೋದ್ಲಲ್ಲ ನಮ್ಮ ಗಿಡ್ಮೂಳಿ. ಅದೇನು ಅಂತ ಒಳಗಡೆ ಟೀ ಕುಡ್ಕೊಂಡು ಕಾಫಿ ಕುಡ್ಕೊಂಡು ಬಿಸಿ ಬಿಸಿ ಯೋಚನೆ ಮಾಡೋಣ.